Hi friends, welcome back Shwetha Kumar Gowda YouTube channel. ನಾವಿವತ್ತು ನಮ್ಮ ತೋಟದ ಮನೇಲಿದ್ದೀವಿ. ತೋಟದ ಮನೆ home tour ಮಾಡೋಣ ಅಂದ್ಕೊಂಡಿದ್ದೀನಿ. ಬನ್ನಿ ಮನೆ ನೋಡೋಣ.
ಮಾಯಾವಿ ಮಿನುಗು ನೀನು, ಮುಂಜಾನೆ ಬಿಸಿಲು ನೀನು, ಸಾಲದಿರು ಹಾಡು ನೀನು, ಬೇಕೆನಿಸೋ ಸಂಜೆ ನೀನು, ಎದೆಯ ಧ್ವನಿಗೆ ಬೆಳಕು ನೀನೆ, ನೀನಾದೆ ನೀನಾದೆ. ಯಾರಿರದ ರಸ್ತೆಯಲ್ಲಿ ಸಂತೈಸೋ ಅವಳಿ ಗಾಳಿ, ಸಾಗರದ ಬಾನಿನಲ್ಲಿ ಕಂಗೊಳಿಸೋ ಅವಳೇ ನೀಲಿ. ಸಮಯ ನೀನಿಂತೋದೆ ಅವಳ ಅಂಗೈಯಲ್ಲಿ, ನಾನೂನು ಶರಣಾದೆ ಅವಳ ಗುಂಗಿನಲ್ಲಿ. ಸೋತೆ ಹೋದೆ ಸೋತೆ ಹೋದೆ ಸೋತೆ ಹೋದೆ ಸೋತೆ ಹೋದೆ ಸೋತೆ ಹೋದೆ, ನೀ ಮೊದಲ ಕೊನೆಯ ಆಸೆ, ನನ್ನ ಎದೆಗೆ ಹಿಡಿಸೋ ಭಾಷೆ. ಅನುರಾಗದಲ್ಲಿ ಕೊನೆ ಬೀದಿಯಲಿ ನನಗೂ ನಿನಗೂ ಮನೆ ಮಾಡಿರುವೆ. ಒಳಗೆ ಬರಲು ತಡ ಎನ್ನೇಕೆ ಕಿಟಕೀಲೇ ನಾ.
ನೋಡಿದ್ರಲ್ಲ ಫ್ರೆಂಡ್ಸ್, ಇದೇ ನಮ್ಮ ತೋಟದ ಮನೆ. ಇದಕ್ಕಿನ್ನೂ ನೇಮ್ ಇಟ್ಟಿಲ್ಲ ಫಾರ್ಮ್ ಹೌಸ್ಗೆ. ಶ್ವೇತಾ ಫಾರ್ಮ್ ಹೌಸ್ ಅಂತ ಇಡೋಣ ಅಂದ್ಕೊಂಡಿದ್ದೀವಿ. ಆಮೇಲೆ ನಾನು ಇದು 2 ಎಕರೆ ಜಾಗ. ಏನೇನು ಗಿಡ ಹಾಕಿದ್ದೀವಿ, ಹಣ್ಣು ಗಿಡಗಳು ಯಾವ್ಯಾವ್ದಿದೆ, ನಾನು ನನ್ನ ಮನೆಗೋಸ್ಕರ, ನಾವು ಆ್ಯಕ್ಚುಲಿ ಬೆಂಗಳೂರಲ್ಲಿರೋದು, ವೀಕ್ಲಿ ಒನ್ಸ್ ಬರ್ತೀವಿ. ಏನೇನು ಗಿಡಗಳು ಹಾಕಿದ್ದೀವಿ ಮನೆಗೋಸ್ಕರ, ಕಾಳುಗಳು, ಸೊಪ್ಪು ಎಲ್ಲ ತೋರಿಸ್ತೀನಿ ಫ್ರೆಂಡ್ಸ್ ನೆಕ್ಸ್ಟ್ ವಿಡಿಯೋದಲ್ಲಿ. Thank you for watching my channel.